ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪ್ರಾರಬ್ಧವೆಂದರೆ ಪ್ರಾಪ್ತ ವಿಷಯಗಳ ನಮಗರಿಯದ ಕಾರಣ. ನಮ್ಮ ಧ್ಯೇಯವೇನೆಂಬುದನ್ನು ನಿಶ್ಚಯಿಸುವ ಬುದ್ಧಿಯು ಮನುಷ್ಯನಿಗಿರುತ್ತದೆ. ಅದು ಕೆಳಗಿನ ವರ್ಗದ ಪ್ರಾಣಿಗಳಲ್ಲಿ ಇರುವುದಿಲ್ಲ. ಇದೇ ಮನುಷ್ಯನ ಹಾಗೂ ಪ್ರಾಣಿಗಳಲ್ಲಿರುವ ಅಂತರವಿರುತ್ತದೆ. ಪ್ರಾಣಿಗಳಿಗೆ ಪ್ರಾರಬ್ಧದಿಂದ ಬಂದ ಭೋಗಗಳನ್ನು ಅನುಭವಿಸಬೇಕಾಗುತ್ತದೆ. ಅದರಂತೆ ಮನುಷ್ಯನಿಗೂ ಕೂಡ ಪ್ರಾಪ್ತವಾದ ಭೋಗಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಯಾರಿಗೆ ಭಗವಂತನ ಆಧಾರವಿರುತ್ತದೆಯೋ ಅವರು ಅದನ್ನು ತಮ್ಮ ಅನುಕೂಲಕ್ಕೆ ಅನುಸಾರವಾಗಿ ಹಿಂದೆ ಮುಂದೆ ಅನುಭವಿಸಲು ಸಮರ್ಥರಾಗುತ್ತಾರೆ. ಜಗತ್ತಿನಲ್ಲಿಯ ಘಟನೆಗಳು ನಡೆಯುವಂತೆ ನಮ್ಮ ಜೀವನದಲ್ಲಿಯ ಘಟನೆಗಳು ಪ್ರಾರಬ್ಧಕ್ಕೆ ಅನುಸಾರವಾಗಿ ನಡೆಯುತ್ತವೆ. ನಾವು ಸಂಪಾದಿಸಿದ್ದನ್ನು ನಮ್ಮ ಪ್ರಯತ್ನದಿಂದಲೇ ಸಂಪಾದಿಸಿರುತ್ತೇವೆ ಎಂಬ ಕಲ್ಪನೆ ಹೋಗದ ಹೊರತು ದೇಹವನ್ನು ಪ್ರಾರಬ್ಧದ ಮೇಲೆ ಹಾಕಲು ಬರುವುದಿಲ್ಲ. ನನ್ನದೆಲ್ಲವೂ ಅವನ ಕೃಪೆಯ ಫಲವಾಗಿರುತ್ತದೆ ಎಂದು ಅಂದರೆ ಕ್ರಿಯೆಗಳು ನಡೆಯುತ್ತದೆ. ಆದರೆ ಕರ್ತೃತ್ವ ಭಾವ ಅಂದರೆ ನಾನೇ ಮಾಡಿದೆ ಎಂಬ ಭಾವ ಉಂಟಾಗುವುದಿಲ್ಲ. ಬಹಳಷ್ಟು ವಿಷಯಗಳು ಹೇಗೆ ಇರುತ್ತವೆ ಎಂದರೆ ಅವುಗಳ ಕಡೆಗೆ ಬೊಟ್ಟು ಮಾಡಿ ತೋರಿಸಿ ಇವುಗಳ ಕಾರಣ ಇದೇ ಇರುತ್ತದೆ ಎಂದು ನಾವು ಹೇಳಬಹುದು. ಆದರೆ ಕೆಲವು ಸಂಗತಿಗಳು ಹೇಗೆ ಇರುತ್ತವೆ ಎಂದರೆ ನಮಗೆ ಅವುಗಳ ಕಾರಣವನ್ನು ತೋರಿಸಲು ಬರುವುದಿಲ್ಲ. ಇಂಥ ಸಮಯದಲ್ಲಿ ಅವು ಪ್ರಾರಬ್ಧದಿಂದ ಉಂಟಾದವು ಎಂದು ನಾವು ಹೇಳುತ್ತೇವೆ. ಪ್ರಾರಬ್ಧವೆಂದರೆ ಪ್ರಾಪ್ತ ವಿಷಯಗಳ ನಮಗರಿಯದ ಕಾರಣವಾಗಿರುತ್ತದೆ ಎಂದು ಹೇಳಲು ಅಡ್ಡಿಯಿಲ್ಲ. ಸಂತರಿಗೂ ಕೂಡ ಅವರ ಪ್ರಾರಬ್ಧವನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಅವರಿಗೆ ದೇಹ ಬುದ್ಧಿ ಇಲ್ಲದಿರುವುದರಿಂದ ಪ್ರಾರಬ್ಧದ ಸುಖ ದುಃಖಗಳು ಆಗುವುದಿಲ್ಲ.
ವ್ಯವಹಾರದ ದೃಷ್ಟಿಯಿಂದ ಔಷಧ ತೆಗೆದುಕೊಂಡು ಭೋಗವನ್ನು ಶಾಂತವಾಗಿ ಅನುಭವಿಸುವ ಮಾರ್ಗವೇ ನಿಜವಾದದ್ದಾಗಿರುತ್ತದೆ. ಸಾಧುವು ತನ್ನ ಸಿದ್ಧಿಯಿಂದ ರೋಗ ನಿವಾರಣೆ ಮಾಡುವುದು ಅಥವಾ ಅದನ್ನು ದೂರ ಸರಿಸುವುದು ಉಚಿತವಲ್ಲ. ಅದರಿಂದ ಸಾಧುವಿನ ಪ್ರಸಿದ್ಧಿ ಆಗುವುದೇನೋ ನಿಜ, ಆದರೆ ಅದರಲ್ಲಿ ಅವನ ಕಲ್ಯಾಣವಿರುವುದಿಲ್ಲ ಹಾಗೂ ಜನರ ಹಿತವೂ ಇರುವುದಿಲ್ಲ. ಉದಾಹರಣೆಗೆ, ಒಬ್ಬ ಮನುಷ್ಯನು ದಾರಿಯಲ್ಲಿ ಹೋಗುತ್ತಿರುವಾಗ ಮಾರ್ಗದಲ್ಲಿ ಒಂದು ಹತ್ತು ರೂಪಾಯಿಗಳ ನೋಟು ಬಿದ್ದದ್ದು ಕಂಡಿತು. ಪೂರ್ವ ಸಂಸ್ಕಾರಕ್ಕನುಸಾರವಾಗಿ ಅವನಿಗೆ ಅದನ್ನು ಎತ್ತಿಕೊಳ್ಳುವ ವಾಸನೆ ಉಂಟಾಯಿತು. ಆದರೆ ಅದನ್ನು ಪ್ರತ್ಯಕ್ಷ ಎತ್ತಿಕೊಳ್ಳುವ ಅಥವಾ ಬಿಡುವ ವಿಷಯದಲ್ಲಿ ನಿಶ್ಚಯ ಮಾಡುವ ಸ್ವಾತಂತ್ರ್ಯವು ಅವನಿಗಿರುತ್ತದೆ. ಆದ್ದರಿಂದ ಪ್ರಾರಬ್ಧದಿಂದ ದೇಹ ಭೋಗವು ಪ್ರಾಪ್ತವಾದಾಗ ಅದರಲ್ಲಿ ಮನಸ್ಸಿನ ವೃತ್ತಿಯನ್ನು ಹೇಗೆ ಇಟ್ಟುಕೊಳ್ಳಬೇಕೆಂಬ ಸ್ವಾತಂತ್ರ್ಯವು ನಮಗಿರುತ್ತದೆ. ಅದು ಪ್ರಾರಬ್ಧವನ್ನು ಅವಲಂಬಿಸಿರುವುದಿಲ್ಲ. ಭಗವಂತನು ಸಗುಣದಲ್ಲಿ ಬಂದನೆಂದರೆ, ಅಂದರೆ ಅವತಾರಿಯಾಗಿ ಬಂದನೆಂದರೆ, ಅವನಿಗೂ ಕೂಡ ಪ್ರಾರಬ್ಧದ ನಿಯಮವು ಅನ್ವಯಿಸುತ್ತದೆ. ನಮ್ಮ ಜನ್ಮಜಾತ ಸ್ವಭಾವವು ಕೆಟ್ಟ ಕೆಟ್ಟಾಗಿದ್ದರೂ ನಾವು ಅದನ್ನು ಅಭ್ಯಾಸದಿಂದ ನಿಶ್ಚಿತವಾಗಿ ಸುಧಾರಿಸಲು ಬರುತ್ತದೆ. ನಮ್ಮ ಅಂತಃಕರಣದಲ್ಲಿ ಅವಗುಣಗಳು ಇರುವವರೆಗೆ ಪ್ರಗತಿಯಾಗುವುದು ಬಹಳ ಕಠಿಣವಿರುತ್ತದೆ. ಹೊಲದಲ್ಲಿ ಬಿತ್ತಬೇಕಾದರೆ ಮೊದಲು ಆ ಹೊಲವನ್ನು ಹದ ಮಾಡಬೇಕಾಗುತ್ತದೆ. ಅದರಂತೆ ಭಗವಂತನ ಪ್ರೇಮ ಬರುವುದಕ್ಕಾಗಿ ನಮ್ಮ ಅಂತಃಕರಣವನ್ನು ದುರ್ಗುಣಗಳಿಂದ ಸ್ವಚ್ಛಗೊಳಿಸಬೇಕು. ಈ ರೀತಿಯಾಗಿ ನಮ್ಮ ಅಂತಃಕರಣವು ಒಮ್ಮೆ ಶುದ್ಧವಾಗಿತೆಂದರೆ ಭಗವಂತನ ಹೊರತಾಗಿ ಬೇರೆ ಯಾರೂ ಇರುವುದಿಲ್ಲವೆಂಬ ಭಾವನೆಯನ್ನು, ಅಂದರೆ ಅನುಸಂಧಾನವನ್ನು ಕಾಯ್ದುಕೊಳ್ಳುವುದು ಬಹಳ ಕಠಿಣವಾಗುವುದಿಲ್ಲ. ಅನುಸಂಧಾನವನ್ನೇ ನಮ್ಮ ಧ್ಯೇಯವನ್ನಾಗಿ ನಿಶ್ಚಯಿಸಿ ಅದಕ್ಕನುಸಾರವಾಗಿ ಉಳಿದ ಕರ್ಮಗಳನ್ನು ಮಾಡಬೇಕು. ಅದಕ್ಕಾಗಿ ಎಲ್ಲರೂ ಮನಃಪೂರ್ವಕ ನಾಮ ತೆಗೆದುಕೊಳ್ಳಬೇಕು ಹಾಗೂ ಆನಂದದಿಂದ ಇರಬೇಕು. ಪ್ರಾಪ್ತವಾಗುವುದು ಹಾಗೂ ಕಳೆಯುವುದು ಇವೆರಡೂ ಪ್ರಾರಬ್ಧಾಧೀನವಾಗಿರುತ್ತದೆ. ಅಂದ ಮೇಲೆ ವ್ಯರ್ಥ ಹರ್ಷ, ಶೋಕ ಮುಂತಾದವುಗಳನ್ನು ಏಕೆ ಮಾಡಬೇಕು?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.